AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಅವರು ಸುಮಾರು ಅಂದ್ರೆ ಐದರಿಂದ ಆರು ವರ್ಷದಿಂದ ದಾಳಿಂಬೆ ನಿರ್ವಹಣೆ ಬೆಳೆಯನ್ನು ನಿರ್ವಹಣೆ ಮಾಡ್ತಾರೆ, ಜೊತೆಗೆ ಬೆಳೆದಾರ. ಅವರು ಯಾವ ಥರ ನಿರ್ವಹಣೆ ಮಾಡ್ತಾರ ಮತ್ತು ಆರು ವರ್ಷದ ಗಿಡ ಆದರೂ ಕೆಲವೊಂದಷ್ಟು ಒಂದೇ ವರ್ಷ ಎರಡು ವರ್ಷಕ್ಕೆ ದಾಳಿಂಬೆ ತೆಗೆದವರು ಉಂಟು, ಮತ್ತು ಎಷ್ಟೋ ವರ್ಷದವ್ರಿಗೆ ದಾಳಿಂಬೆ ಗಿಡ ಬಿಟ್ಟವರು ಉಂಟು. ಈಗ ನಮ್ಮ ರೈತರ ಜೊತೆ ನಾವು ಮಾತಾಡ್ಕೊಂತ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಹನುಮಂತ್ ಹೂಗಾರ್ ಅಂತೇಳಿ ಸರ್.
ಹಾಂ ಹಾಂ ಈ ಹಾಂ ರೀ ಹಾಂ
ಇಲ್ಲಿ ಬೆಟಗೇರಿ ಗ್ರಾಮದಲ್ಲಿ ಜಮೀನು ತೊಗೊಂಡಿದ್ದರು. ಆ ತೋಟದಲ್ಲಿ ನಾವು ವರ್ಕ್ ಮಾಡ್ತಾ ಇದೀವಿ ಸರ್.
ಹಾಂ ಹಾಂ
ಇದು ಇವಾಗ ಆರನೇ ವರ್ಷ ಆಯ್ತು ಸರ್. ನಾವು ಆರು ವರ್ಷ ಆಯ್ತು ಸರ್.
ಆರನೇ ವರ್ಷ ರೀ. ಅಂದ್ರೆ ಗಿಡ ಆರನೇ ವರ್ಷ ರೀ.
ಇಲ್ಲ ಸರ್, ಹಚ್ಚಿ ಏಳು ವರ್ಷ ಆಗುತ್ತೆ.
ಏಳು ವರ್ಷ ಆತು.
ಅಂದರೆ ಅವಾಗ ಒಂದಿಷ್ಟು ದಿನ ನಾವು ಇದನ್ನ ಗಿಡ ಹಣ್ಣಿಗೆ ಬಿಡತ್ತನ ಅಂದ್ರೆ ಅದು ಏಳನೇ ವರ್ಷ ಸರ್.
ಏಳನೇ ವರ್ಷ ಒಟ್ಟು ಅಂದ್ರೆ ಸ್ಟಾ ಹಚ್ಚಿದ್ದು ಹಚ್ಚಲಿದ್ದ ಹಿಡಿದ್ರೆ ಏಳು ವರ್ಷ, ಫಸಲ್ ಬಂದಿದ್ದು ಆರು ವರ್ಷ ಆತು.
ಫಸಲು ಬಂದಿರೋದು ಆರನೇ ವರ್ಷ ಸರ್. ಹಾಂ, ಇದು ಹಾಂ ಇದು ನಾಲ್ಕನೇ ಐದನೇ ಸಲ ಸರ್ ಕಟಿಂಗ್ ನಾವು ಬೆಳೆ ತಕ್ಕೋದು ಬೆಳೆ ತಕ್ಕೋದು ಐದು ವರ್ಷ ಆಯ್ತು ಸರ್.
ಐದನೇ ಸರ ಕಟ್. ಹಾಂ ಹಾಂ ಹಾಂ
ಆಮೇಲೆ ನಾವು ಸೆಂಟ್ರಲ್ಲಿ ಒಂದು ಹಾಕಿದ್ವಿ ಅವಾಗ ಹಾಕಿದ್ವಿ ಸರ್.
ಸೆಂಟ್ರಲ್ಲ ಒಂದು ಹಾಕ್ಕೊಂಡಿದ್ರಿ ಈ ಗಿಡದ ಗಿಡದ ನಡೆ ಮಧ್ಯೆ.
ಗಿಡದಿಂದ ಗಿಡಕ್ಕೆ ಎಂಟು ಬೈ ಎಂಟು ಬೈ ಮಾಡಿದ್ವಿ ಸರ್ ಅವಾಗ.
ಹಾಂ ಹಾಂ
ಎಂಟು ಬೈ ಎಂಟು ಬೈ ಯಾಕೆ ಮಾಡಿದ್ವಿ ಅಂದ್ರೆ ಸರ, ಇವು ಡ್ರೈಬರ್ಕು ವೈರಸ್ಸು ಬರಲಿ, ಯಾವ ಗಿಡ ವೈರಸ್ ಬಂದಿರುತ್ತೆ ಅದನ್ನು ತೆಗೆದ್ಬಿಟ್ಟು ಆ ಸಾಲು ಮತ್ತೆ ತಿರ್ಗಾ ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ನಾವು ಮಾಡಿದ್ವಿ.
ಹಾಂ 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 ಹಾಂ
ಅವಾಗೆಲ್ಲ ಇದರಲ್ಲಿ ಪಪ್ಪಳಿನೇ ಹಚ್ಚಿದ್ವಿ ಎಲ್ಲ ಗಿಡದಾಗು.
ಹಾಂ ಅಂದ್ರೆ ಈ ಗಿಡದಿಂದ ಮಧ್ಯೆ ಪಪ್ಪಾಯ ಹಾಕೊಂಡಿದ್ರಿ.
ಹಾಂ, ನಡಕ್ ಪಪ್ಪಾಳಿ ಹಚ್ಚಿದ್ವಿ ಸರ್. ಎಂಟು ಬೈ ಎಂಟು ಇತ್ತಲ್ಲ, ಅದು ಸೆಂಟ್ರಲ್ಲಿ ನಾಲ್ಕು ಫೂಟಿಗೆ ಒಂದು ಪಪ್ಪಾಳಿ ಹಚ್ಚಿದ್ವಿ.
ಹಾಂ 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 ಪಪ್ಪಾಯ.
ಆಮೇಲೆ ಸೆಂಟ್ರ್ ಒಂದು ಸಾಲು ಮಾಡಿದ್ವಿ.
ಹ್ಞೂ
ಅದು ನಮಗೆ ಈಗ ಅಡ್ಡಾಡಕ್ಕೆ ತೊಂದರೆ ಆಯಿತು, ಟ್ಯಾಕ್ಟ್ರಿ ಓಡಾಡೋಕ್ಕೆ ಅದಕ್ಕೆ ತೊಂದರೆ.
ಹ್ಞೂ
ಅದಕ್ಕೆ ಸೆಂಟ್ರ್ ಸಾಲು ತೆಗೆದ್ಬಿಟ್ಟು ಹದಿನಾರು ಫೂಟಿಗಿದೆ ಈಗ.
ಹ್ಞೂ ಹದಿನಾರು ಫುಟ್ ಅಂದ್ರೆ ಗಿಡದಿಂದ ಗಿಡ ಹದಿನಾರು ಫೀಟ್ ರೀ.
ಹಾಂ ಹಾಂ ಗಿಡದಿಂದ ಗಿಡಕ್ಕೆ ಹದಿನಾರು ಫೂಟ್ ಇದೆ ಸರ್.
ಅಲ್ಲ, ಗಿಡದಿಂದ ಗಿಡ ಸಾಲಿನ ಸಾಲು ಹದಿನಾರು ಫೀಟ್ ಐತ್ರಿ.
ಸಾಲಿಂದ ಸಾಲು ಹದಿನಾರು ಫೂಟ್ ಸರ್, ಗಿಡದಿಂದ ಗಿಡಕ್ಕೆ ಎಂಟು ಫೂಟು.
ಹಾಂ, ಗಿಡದ ಎಂಟು ಫೀಟ್ ಐತ್ರಿ.
ಹ್ಞೂ ಸರ್, ಮಾಡಿದ್ದೀವಿ.
ಹಾಂ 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 ಈ ಎಂಟು ಫೀಟ್ ಆದ್ರೆ ಫುಲ್ ಟೈಟ್ ಆಗ್ಬಿಟ್ಟತಿ ಎಲ್ಲ.
ಹಾಂ, ಟೈಟಾಗಿ ಸರ್, ಯಾಕಂದರೆ ಗಿಡ ಅದು ಬೆಳೀತಾ ಇರುತ್ತೆ ಸರ್. ಅದು ನಾವು ವರ್ಷ ಕಟಿಂಗ್ ಮಾಡಿಸ್ತಾ ಇದ್ದೀವಿ ಸರ್.
ಹಾಂ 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 ಹಾಂ
ಆಮೇಲೆ ಕಟಿಂಗ್ ಮಾಡಿಸಿದ್ರು ಅದು ಚಿಗುರು ಅದು ಅಂದರೆ ಎರಡು ಗಿಡ ಕಲ್ತಾ ಬಿಡುತ್ತೆ ಸರ್. ಅದು ನಾವು ಎಂಥ ಪ್ರಯತ್ನ ಮಾಡಿದ್ರೆ ಕಲಿತೈತಿ.
ಓ ಹಾಂ ಹಾಂ
ಇವಾಗ ನಾವು ಹಣ್ಣಿಗೆ ಬಿಟ್ಟಿದ್ದೀವಿ ಸರ್ ಈಗ ಇದನ್ನು.
ಹಾಂ ಹಾಂ ಹಣ್ಣು ಐತ್ರಿ ಇವಾಗ ಅಲ್ಲ.
ಆಯ್ತು ಸರ, ಇನ್ನೂ ಒಂದು ಹದಿನೈದು ದಿನದೊಳಗೆ ಕಟಿಂಗ್ ಬರುತ್ತೆ ಸರ್ ಇದು.
ಕ ಹದಿನೈದು ವಾರ ಹದಿನೈದು
ಹ್ಞೂ ಸರ್, ಹದಿನೈದು ದಿನದ ಕಟಿಂಗ್ ಬರುತ್ತೆ ಸರ್. ಆಮೇಲೆ ಈಗೆಲ್ಲ ಕ್ಲೋಸ್ ಆಗಬೇಕಾದ್ರೆ ಒಂದು ಇನ್ನೊಂದು ತಿಂಗಳು ಎರಡು ತಿಂಗಳು ಆಗುತ್ತೆ ಸರ್ ಇದು ಬೆಳೆ.
ಹ್ಞೂ ಹಾಂ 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 ಹಾಂ
ಆಮೇಲೆ ಇದನ್ನು ತೆಗೆದ ಮೇಲೆ ಮತ್ತು ಕಟಿಂಗ್ ಮಾಡಿಸ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಕಟಿಂಗ್ ಮಾಡಿಸಿ ಆಮೇಲೆ ಬೋರ್ಡೋ ಮಿಕ್ಸರ್ ಹೊಡಿತೀವಿ ನಾವು, ಯಾಕಂದರೆ ನಂಜಿರುತ್ತೆ ಸರ್ ಅದು ವೈರಸ್ಸು ಅದನ್ನು ಹೊಡಿತೀವಿ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಬ್ಲೀಚಿಂಗ್ ಪೌಡ್ರ್ ನೆಲಕ್ಕೆಲ್ಲ ಹೊಡಿತೀವಿ.
ಕಟ್ಟಿಂಗ್ ಮಾಡಿದ ನಂತರ ಇವೆಲ್ಲ.
ಹ್ಞೂ ಸರ್, ಕಟಿಂಗ್ ಮಾಡೀನಿ ಸರ್.
ಹಾಂ ಹಾಂ ರೀ
ಕಟಿಂಗ್ ಮಾಡೋಕ್ಕಿಂತ ಮೊದಲ ಹಣ್ಣು ಕಟಿಂಗ್ ಆದಮೇಲೆ ಬ್ಲೀಚಿಂಗ್ ಪೌಡ್ರ್ ಹೊಡಿತೀನಿ ಸರ್ ಭೂಮಿಗೆ ಸರ್.
ಹ್ಞೂ ಅಂದ್ರೆ ನೆಲಕ್ಕೆ ಪೂರ್ತಿ ಭೂಮಿಗೆ ಅಷ್ಟು.
ಅಂದರೆ ಭೂಮಿ ಒಳಗೆ ಇದ್ರ ಇದ್ರ ಸ್ಪ್ರೆಡ್ ಬಿದ್ದಿರುತ್ತೆ ಸರ್.
ಹಾಂ ಹಾಂ ಅಂದ್ರೆ ಅದರೊಂದು ವೈರಸ್ ಕೆಳಗೆ ಬಿದ್ದಿರುತ್ತೆ.
ಈ ಎಲೆ ರೋಗ ಅಲ್ಲಿ ತೆಳಗಿರುತ್ತಲ್ಲ, ಅದನ್ನ ಬ್ಲೀಚಿಂಗ್ ಹೊಡೆದ್ವಿ ಅಂದ್ರೆ ಅವು ಇರ್ತಕ್ಕಂಥ ಹುಳ ಸತ್ತು ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಅವಾಗ ನಾವು ಇದನ್ನ ಅರಗೋದು, ಕುಂಟೆ ಹೊಡೆಯೋದು, ಕಸ ತೆಗೆಸೋದು ಮಾಡ್ತೀವಿ.
ಹಾಂ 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 ಹಾಂ
ಅವ್ರು ಕಟಿಂಗ್ ಮಾಡ್ತಾರೆ. ಕಟಿಂಗ್ ಮಾಡಿಂದ ಬೋಡೋ ಮಿಕ್ಸರ್ ಹೊಡಿತೀನಿ sir first.
ಹಾಂ Bordeaux mixer.
Bordeaux mixer ಹೊಡಿತೀನಿ.
ಹಾಂ
ಆಮೇಲೆ ಇತ್ರಲ್ಲಿ ಮಾಡ್ತೀವಿ.
ಹಾಂ
ಇತ್ರಲ್ಲಿ ಮಾಡಿ ಒಂದು ಇಪ್ಪತ್ತೈದು ದಿನಕ್ಕೆ ನಾವು ನೀರು ಕೊಡ್ತೀನಿ ಸರ್.
ಇಪ್ಪತ್ತೈದು ನೀರು ಕೊಡ್ತಾರೆ, ಅಲ್ಲಿವರೆಗೆ ಕೊಡಂಗಿಲ್ಲ.
ಹ್ಞೂ ಸರ್. ಇಲ್ಲ ಸರ್, ಯಾಕಂದರೆ ನೀರು ಜಾಸ್ತಿ ಕೊಟ್ಟರೆ ಚಿಗುರು ಜಾಸ್ತಿ ಬರ್ತಿದೆ.
ಹಾಂ ಹಾಂ ಹಾಂ
ಈ ಗಿಡದ ಚಾಳಿ ಏನಂಗಂದ್ರೆ ಸರ, ನೀರು ಜಾಸ್ತಿ ಕೊಟ್ಟಿವಿ ಅಂದ್ರೆ ಫುಲ್ ಚಿಗುರು ಬರುತ್ತೆ, ನಮ್ಗೆ ಅದರಲ್ಲಿ ಮಗ್ಗಿ ಬರಲ್ಲ.
ಹ್ಞೂ ಹ್ಞೂ ಓ ನೀರು. ಹ್ಞೂ
ಆಮೇಲೆ ಕ್ರಾಪ್ ಸರಿ ಕುಂದ್ರಾಗಲ್ಲ ನೀರು ಜಾಸ್ತಿ ಬಿಟ್ರೆ.
ಒಟ್ಟು ನೀರು ಕಡಿಮೆ ಬೇಕು.
ಹಾಂ, ಇದಕ್ಕೆ ನೀರು ಕಡಿಮೆ ಇರಬೇಕು, ಫಸಲು ಬಂದಾಗ ನೀರು ಜಾಸ್ತಿ ಕೊಡ್ಬೇಕು.
ಹ್ಞೂ
ಇವಾಗ ಕಟಿಂಗ್ ಐತಲ್ಲ ಸರ, ನೀರು ಜಾಸ್ತಿ ಕೊಟ್ರೆ ನಡೀತೆ.
ಹ್ಞೂ
ಆಮೇಲೆ ಫಸಲು ತಕೊಂಡ ತಕ್ಷಣ ಇಲ್ಲಿದೆ ನೋಡಿ ಜಾಗ,
ಹ್ಞೂ
ಈ ಜಾಗನ ಮತ್ತು ಅರೆಗಡಿತೀವಿ ನಾವು, ಎಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಸೈಡ್ಗೆ ತೆಗೆದು ಬೇರ್ ಕಾಣ್ಬೇಕು ಸರ್.
ಹಾಂ ಅಂದ್ರೆ ಕ್ಲೀನ್ ಮಾಡ್ತೀರಿ. ಹ್ಞೂ ಹ್ಞೂ ಬೇರು ಅಷ್ಟು ಕಾಣ್ಬೇಕು.
ಬೇರ್ ಕಟ್ ಮಾಡಿಸ್ತೀನಿ, ಒಂದು ಸ್ವಲ್ಪ ಕಟ್ ಮಾಡಿಸ್ತೀನಿ ಬೇರು ಕಟ್ ಮಾಡಿಸಿ ಅಲ್ಲಿ ಸಗಣಿ ಗೊಬ್ಬರ ಉತ್ತರಣೆ ಮಾಡ್ತೀನಿ ಒಳ್ಳೆ ಸಗಣಿ ಗೊಬ್ಬರ ಹಾಕಿಬಿಟ್ಟು D A P, potash, magnesium, aluminium sulphate ಎಲ್ಲ ಕಲಸಿ ಸಗಣಿ ಗೊಬ್ಬರದ ಮೇಲೆ ಹಾಕಿ ತಿರ್ಗಾ ಅದನ್ನು ಮತ್ತೆ ಹೊಳ್ಳಿ ಮುಚ್ಚಿಸ್ ಮುಚ್ಚಿಬಿಡ್ತೀನಿ ಸರ್.
ಹ್ಞೂ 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 ವಾಪಸ್ ಮಣ್ಣ ಮುಚ್ಚಿಬಿಡ್ತೀರಿ. ಹ್ಞೂ
ಮುಚ್ಚಿ ಅದಕ್ಕೆ ಸರಿಯಾದ ರೀತಿಲಿಂದ ನೀರು ಕೊಡ್ಬೇಕು.
ಹ್ಞೂ ಹ್ಞೂ
ಮೇಲೆ ಸರ್ಕಾರಿ ಗೊಬ್ಬರ ಹಾಕಿರ್ತೀನಲ್ಲ, ಏ ಗೊಬ್ಬರ ಹಾಕ್ಬಿಟ್ಟೀನಿ ನೀರು ಜಾಸ್ತಿ ಬಿಟ್ಬಿಡೋಣ ಅಂತ ಅನ್ನಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀರು ಜಾಸ್ತಿ ಬಿಟ್ರೆ ಕೊಳೆ ರೋಗ ಬರುತ್ತೆ, ಆಮೇಲೆ ಬೇರು ಸುಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆ ಥರಕ್ಕಾಗಿ ಇವತ್ತು ಎರಡು ತಾಸು ಕೊಟ್ರೆ ನಾಳೆ ಮೂರು ತಾಸು, ಅಂದ್ರೆ ದಿನಸಾವು ಹೆಚ್ಚುವರಿ ಮಾಡ್ಕೊಂತ ಹೋಗೋದು.
ಹ್ಞೂ ಹ್ಞೂ ಸ್ಟೆಪ್ ಬೈ ಸ್ಟೆಪ್ ಹೆಚ್ಚಿಗೆ ಮಾಡ್ಕೊತಾರೆ.
ಹ್ಞೂ ಸರ್, ಸ್ಟೆಪ್ ಮೇಲೆ ಸ್ಟೆಪ್ ಹೋಗು.
ಹ್ಞೂ
ಯಾಕಂದ್ರೆ ಇದರಲ್ಲಿ ವೈಟ್ ಬೇರ್ ಬರ್ಬೇಕು ಸರ್ ಈ ಭೂಮಿ ಒಳಗೆ.
ಹ್ಞೂ ಹ್ಞೂ
ಈಗ ನಾವು ಫಸಲು ತೆಗಿಬೇಕಂದ್ರ ಯಾವಾಗಲೂ ನಾವು ರೈತರು ಚೆಕ್ ಮಾಡೋದು ಇಲ್ಲೇ ನಾವು.
ಹ್ಞೂ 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 ಹ್ಞೂ
ಈಗ ಇಲ್ಲಿದೆ ನೋಡಿ ಸರ್, ಈಗ ಈ ಬೇರೆ ಐತಿ, ಈ ಬೇರೆಯಲ್ಲಿ ವೈಟ್ ಬರ್ಬೇಕು ಸರ್.
ಹ್ಞೂ ಹ್ಞೂ ಬಿಳಿ.
ಇದು ವೈಟ್ ಬಂತಂದ್ರೆ ಈ ಈ ಹಣ್ಣಿಗೆ ಸಪ್ಲೈ ಹೋಗುತ್ತಂತ ಲೆಕ್ಕ ಸರ್ ನಮಗೆ.
ಹ್ಞೂ ಹ್ಞೂ ಲೆಕ್ಕ. ಹ್ಞೂ ಹ್ಞೂ
ಇದೇನಾರ ಹಿಂಗ್ ಕೀಚಿದ್ರೆ ಹಿಂಗ್ ಬಂತಂದ್ರ ರೋಗ ಇದಕ್ಕೆ ಐತಿ, ನೀರು ಸಪ್ಲೈ ಆಗ್ತಾ ಇಲ್ಲ.
ಹ್ಞೂ ಐತಿ. ಹಾಂ ಅಂದ್ರೆ ಅಂದ್ರೆ ಗಿಡಕ್ಕೆ ಏನೋ ಒಂದು ಇದೈತಿ.
ನಮ್ ನಮ್ದು ಕ್ಯಾಲ್ಕುಲೇಷನ್.
ಹ್ಞೂ ಹ್ಞೂ
ಹಾ, ಈಗ ಹೆಂಗ ನಾವು ವೈದ್ಯರ ಹತ್ರ ಹೋದ್ಮೇಲೆ ಡಾಕ್ಟರ್ ಸೈಲೆನ್ಸ್ ಇಲ್ಲಿ ಬ ಸೈಲೆನ್ಸ್ ಬಾಟ್ಲಿ ಹಚ್ಚಿದ ಮೇಲೆ ನಮ್ಗೆ ಹೆಂಗ್ ನರ್ದಂಗೆ ಹೋಗುತ್ತ ಆ ಥರ ಇಲ್ಲಿ ಇದು ಬೇರೆ ಮುಖಾಂತರ ಈ ಫಸಲಿಗೆ ಹೋಗುತ್ತೆ.
ಹ್ಞೂ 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 ಬೇರು ಮುಖಾಂತರ ಫಸಲಿಗೆ ಹೋಗುತ್ತೆ.
ಹ್ಮ್, ಅದಕ್ಕೆ ನಾವೇನ್ ಮಾಡ್ತೀವಿ ಸರ್, ಇಲ್ಲಿ ನೋಡ್ರಿ, ಇವಾಗ ಕಲರ್ ಬರ್ಬೇಕಂತ ಇದು ಹತ್ತಿ ಕಾಳು ಹಿಂಡಿ.
ಹ್ಞೂ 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 ಹತ್ತಿ ಕಾಯಿ ಅಂದ್ರೆ.
ಹಾಂ ಸರ್, ಇದನ್ನ ತೊಗೊಂಬಂದು
ಹ್ಞೂ ಅಂದ್ರೆ ನ ಹಣ್ಣುಗಳ ಕಲರ್ ಬರ್ಬೇಕು.
ಹಾಂ ಕಲರ್ ಬರ್ಬೇಕು, ಆಮೇಲೆ ಸೈಜ್ ಬರುತ್ತಾ, ತಾಕತ್ ಬರ್ತದೆ ಗಿಡಕ್ಕೆ.
ಹ್ಞೂ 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 ಶಕ್ತಿ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ.
ಈಗ ಹೆಂಗ ನಾವು ಜರ್ಸಿ ಆಕಳಿಗೆ ಹೋಗಿ ಏ ಹಿಂಡಿ ಕಲ್ಸಿಟ್ರೆ ಎರಡು ಲೀಟ್ರ್ ಜಾಸ್ತಿ ಹಿಂಡ್ತೈತಪ್ಪ ಅಂತೀವಲ್ಲ, ಆ ಸಿಸ್ಟಮ್ ಸರ್ ಇದು.
ಓ ಹೋ ಹ್ಞೂ ಹ್ಞೂ
ಇದನ್ನ ಕೊಟ್ಬಿಟ್ರೆ ನಮ್ಗೆ ಸೈಜ್ ಬರ್ತಾ, ಕಲರ್ ಬರ್ತಾ.
ಇದು ಹೆಂಗೆ ಕೆ ಜಿ ಗಟ್ಟಲೆ ತರ್ತೀರಾ ಏನು ಕೆ
ಹಾಂ, ಇದು ನೋಡ್ರಿ, ಇದು ಹತ್ತು ಚೀಲಕ್ಕೆ ಹದಿನೈದು ಸಾವಿರ ಕೊಟ್ಟಿನಿ ಸರ್ ಇದು.
ಓಹೋ ಹ್ಞೂ ಎಲ್ಲ ಸಾವಯವ ಟೈಪ್ ಇದು.
ಹ್ಞೂ ಸಾವಿರ ಇದನ್ನ ಒಂದು ರೈತರಾದಂಥವ್ರು ನಾವು ಪ್ರತಿಯೊಂದು ಬೆಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಹತ್ತಿ ಇರ್ಬೋದು, ಗೋಧಿ ಇರ್ಬೋದು, ಯಾವುದೇ ಇರಲಿ, ಬೇರಿಗೆ ಮಾತ್ರ ನಾವು ಕೊಟ್ಟಂಥ ಔಷಧ ಹೋಯ್ತಂದ್ರ ಯಾವ ಬೆಳೆ ಕಾರಣಕ್ಕೂ ಲಾಸ್ ಆಗುತ್ತೆ.
ಹ್ಞೂ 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 ಒಟ್ಟು ಬೇರ್ ಮುಖಾಂತರ ಹೋಗುತ್ತೆ ಅನ್ನೋದು ಪಕ್ಕಾ ಮಾಡ್ಕೊಂಡ್ರೆ ನಮ್ಗೆ ಲಾಭ ಆಗೇ ಆಗುತ್ತೆ.
ಹೌದು ಸರ್, ಹೌದು ಸರ್. ಆ ಬೇರಲ್ಲೇ ಗೊತ್ತಾಗುತ್ತೆ, ಬೇರಿದ್ರೇ ಗಿಡ.
ಹ್ಞೂ ಹ್ಞೂ ಗಿಡ ರೀ.
ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಆ ಗಿಡಕ್ಕೆ ನೀರು ಹೋಗ್ತಾ ಇಲ್ಲ, ಆ ಡ್ರಿಪ್ ಯಾಕೆ ಹೋಗ್ತಾ ಇಲ್ಲ ಅಂತ ನಾವು ಅಬ್ಜೆಕ್ಷನ್ ಮಾಡ್ಬೇಕು ಅದನ್ನು ರೈತರಾದಂಥವ್ರು.
ಹ್ಞೂ ಒಟ್ಟು ಅದನ್ನ ಆ ಕಡೆ ಹ್ಞೂ ಅದು ನೋಡ್ಲೇಬೇಕು.
ಏ ನಾನು ಡ್ರಿಪ್ ಕ್ಲೇಷನ್ ಮಾಡೀನಿ, ನನ್ನ ಬಟನ್ ಹೊಡೆದ್ರೆ ನನ್ನ ಮಕ್ಳು ಬಟನ್ ಹೊಡೆದು ಬಂದ್ಬಿಡ್ತಾರೆ, ನೀರು ಹೋಗತ್ತಂದ್ರೆ ಹೋಗಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಒಂದು ಸಣ್ಣ ಹೋಲಲ್ಲಿ ಬರ್ತಿರ್ತದೆ, ಏನು ಕಸರು ಕುಂತಿರುತ್ತೋ
ಹ್ಞೂ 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 ಈ ಥರ ಗೊಬ್ಬರ ಬಿಟ್ಟಿರ್ತೀರಿ, ಗೊಬ್ಬರ ಏನ?
ಹಾಂ, ಗೊಬ್ಬರ ಬಿಟ್ಟಿರ್ತೀವಿ. ಆಮೇಲೆ ಒಂದು ರಾಡಿ ಥರ ಹೋಗಿರುತ್ತೆ ಗೊಬ್ಬರ, ಅದು ಎಲ್ಲಾರ ಬ್ಲಾಕ್ ಆಗೈತು, ಏನೋ ಬೂಡಿ ಒಳಗೆ ಸಿಕ್ಕೊಂಡತ್ತು, ಅದನ್ನಾಗ ವಾರ ಮೂರು ದಿವ್ಸಕ್ಕೆ ಚೆಕ್ ಮಾಡಿಸ್ತಾ ಇರ್ತೀವಿ.
ಹ್ಞೂ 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 ಚೆಕ್ ಮಾಡಲೇಬೇಕಾಗತ್ತೆ.
ಹಾಂ, ಅಂದ್ರೆ ನಮ್ಮ ರೈತರಿಗೆ
ಹ್ಞೂ ಹ್ಞೂ ಆ ಥರ ಏನಾರ ಬಂದಾದ್ರೆ ನೀವು ಯಾವ ಥರ ಕ್ಲಿಯರ್ ಮಾಡ್ತೀರ ಅವನ್ನ?
ಸರ್ ಅದೇನಿಲ್ಲ, ಬುರುಡಿ ಉಚ್ಕೊಂತೀವಿ, ಅದರಲ್ಲಿ ಒಂದು ಇದು ವಯಸ್ಸರ್ ಇರುತ್ತೆ, ಆ ವಯಸ್ಸರ್ ಕ್ಲೀನ್ ಮಾಡಿಬಿಟ್ಟು ತಿರ್ಗಾ ಹಾಕ್ತೀನಿ.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಾವು ಏನು ಮಾಡ್ತೀವಿ, ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಹ್ಯೂಮಿಕ್ ಆ್ಯಸಿಡ್ ಅಂತ ಬರುತ್ತೆ, ಹ್ಯೂಮಿಕ್ ಆ್ಯಸಿಡ್ ಬಿಡ್ತೀನಿ ರೀ, ಡ್ರಿಪ್ಪು ಕ್ಲೀನ್ ಆಗೋಕ್ಕೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಿಡಕ್ಕೆ ಬೇರಿಗೆ ಸತು ಕೊಡ್ತದೆ.
ಹ್ಞೂ ಹ್ಞೂ
ಆ ಆ್ಯಸಿಡ್ ಬಿಟ್ಟರೆ ಮೇಲೆ ಗಿಡಕ್ಕೆ ಫುಡ್ ಎತ್ತಿ ಕೊಡ್ತೈತೆ ಸರ್.
ಈ ಎಲ್ಲ ಕಾಯಿಗೆ ಗಿಡಕ್ಕೆಲ್ಲ ಸಿಗುತ್ತೆ.
ಹಾಂ, ಈ ಕಾಯಿಗೆ ಫುಡ್ ಎತ್ತಿ ಕೊಟ್ಟು ಬಿಡುತ್ತೆ.
ಹಾಂ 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 ಬಿಡ್ತೀರ.
ಹಂಗಾಗಿ ಹ್ಯೂಮಿಕ್ ಆ್ಯಸಿಡ್ ಬಿಡ್ತೀವಿ ಸರ್ ನಾವು, ಬಿಡ್ತೀವಿ.
ಹಾಂ, ಈಗ ನೀವು ಏಳು ವರ್ಷದ ಗಿಡ ಅಂದ್ರೆ ಆರು ವರ್ಷ ಫಸಲ್ ತೊಗೊಂಡ್ರಿ ಅಂತಂದ್ರೆ, ಈ ಫಸಲ್ ತೊಗೋಬೇಕಪ್ಪ ಅಂದ್ರೆ ಒಂದು ವರ್ಷ ಏನಾದ್ರೂ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಲಕ್ಷ ಲಕ್ಷ ಏನಾನ ಬಂಡವಾಳ ಹಾಕ್ಬೇಕಾಗತ್ತೆ,
ಹಾಂ ನೋಡಿ ಸರ, ಇದು ಬೀಳೋದು ನಮಗೆ ಎಕರೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ.
ಖರ್ಚು ಬರ್ತದೆ ಒಂದು ಎಕರೆ ಕನಿಷ್ಠ ಅಂದ್ರೆ.
ಹ್ಞೂ ಹಾಂ, ಇವಾಗ ಈ ಹಣ್ಣು ಹರಿದ ಮೇಲೆ ನಾವು ಹೊಳ್ಳಿ ತಿರ್ಗಾ ಫಸಲಿಗೆ ಬಿಡ್ಬೇಕಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬರುತ್ತೆ ಸರ್.
ಹ್ಞೂ ಹ್ಞೂ ಓ ಮೊದಲೇ ಸರ್ ಈಗ ಅಂಕರ ನೀವು ಆರನೇ ಸರ್ ಮೇಲೆ ಹೇಳ್ತೀರಿ, ಮೊದಲೇ ಸರ್ ಸಸಿ ತರಬೇಕು, ಮೇಂಟೆನೆನ್ಸ್ ಮಾಡಬೇಕು.
ಎಲ್ಲ ಲೇಬರ್ ಚಾರ್ಜ್ ಬಂತು. ಸಸಿ ತರ್ಬೇಕಂದ್ರೆ ಸರ್ ಅವಾಗ ಎಕರೆಗೆ ಎರಡು ಲಕ್ಷ ಮಟ್ಟ ಬರುತ್ತೆ ಸರ್.
ಹ್ಞೂ, ಎರಡು ಲಕ್ಷ ಆಗುತ್ತೆ ಅದು.
ಯಾಕಂದ್ರೆ ಮತ್ತೆ ಭೂಮಿ ಹೊಡಿಬೇಕು, ಅದನ್ನ ಇದನ್ನ ಮಾಡ್ಕೋಬೇಕು, ಮಾರ್ಕೋಟ್ ಮಾಡ್ಬೇಕು, ಡ್ರಿಪ್ ಕ್ಲೇಷನ್ ಮಾಡ್ಬೇಕು, ಎಲ್ಲ ತರ್ಬೇಕಲ್ಲ ಸರ್. ಅವಾಗ ಹಾಂ ಒಂದೇ ಸರ ತ್ರಾಸಾಗುತ್ತೆ.
ಹ್ಞೂ ಹ್ಞೂ ಅವಾಗ ಇನ್ನೂ ಜಾಸ್ತಿ ಖರ್ಚಾಗುತ್ತೆ. ಹ್ಞೂ ಹ್ಞೂ
ಆಮೇಲೆ ಇದ್ರದ್ದು ಏನಂತ ಸರ, ಫಸ್ಟ್ನೇ ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ರೀ.
ಯಾಕಂದ್ರೆ ಆ ಕಡೆ ಜಾಗದಾಗ ನಮ್ಗೆ ಯಾವ ಏನು ಇರಲ್ಲ ಬೆಳೆ, ಅವಾಗೆಲ್ಲ ನಮ್ದು ಏನಿದ್ದಿಲ್ಲ, ಆ ಫಲವತ್ತತೆ ಇರ್ತಾ ಬರುತ್ತೆ.
ಹಾಂ ಹಾಂ ಮೊದಲೇ ಬೆಳೆಯಾಗಿರುತ್ತ, ಒಳ್ಳೆ ಫಲವತ್ತತೆ ಇರುತ್ತೆ ಮಣ್ಣು. ಹಾಂ ಹಾಂ
ಈಗ ಏನಾಗ್ಬಿಡುತ್ತೆ, ನಾವು ಸಿಕ್ಕಾಪಟ್ಟೆ ಗೊಬ್ಬರ ಕೊಡ್ತಿರ್ತೀವಿ, ಅಲ್ಲಿ ಭೂಮಿ ಸ್ವಲ್ಪ ಅಂಶಮೆ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಇದೇ ಥರ ಹತ್ತಿ ಫುಡ್ಡು ಇವೆಲ್ಲ ಹಾಕಿದ್ರೆ
ಹ್ಞೂ ಮೊದಲ ನಿಮ್ಗೆ ಪೋಷಕಾಂಶ ಜಾಸ್ತಿ ಇರ್ತಾವೆ, ಎರಡು ಎರಡು ಸರಿ ಬಂದಾಗ ನೀವು ಜಾಸ್ತಿ ಕೊಟ್ಕೊಂತ
ಹಾಂ ಹಾಂ ಅದು ಹೆಂಗೆ ಹೆಂಗೆ ನಾವು ಇದನ್ನ ಮಾಡ್ ಭೂಮಿಗೆ ಸತ್ತು ಹೆಂಗೆ ಮಾಡ್ತೀವಿ ಹೆಂಗೆ ಇವು ಆಮೇಲೆ ಇವು ಅಮೃತ ಇದು ಮಾಡ್ತೀವಲ್ಲ ಅವೆಲ್ಲ ಮಾಡ್ಕೊಂತ ಹೋದ್ರೆ ಏನಾಗಲ್ಲ
ಹ್ಞೂ ಹ್ಞೂ ಈಗ ನಾವು ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ರೆ ಕನಿಷ್ಠ ಲಕ್ಷ ಗಟ್ಟಲೆ ಲಾಭ ಆಗುತ್ತೆ ಇಲ್ಲ?
ಸರ. ನೋಡ್ರಿ, ಇದು ಮಾರ್ಕೆಟು ನಮಗೆ ಒಳ್ಳೆ ರೇಜ್ ಐತಿ ಈಗ.
ಹ್ಞೂ
ಇವಾಗ ನೂರು ನೂರ ಹತ್ತು ರೂಪಾಯಿ ಐತ್ರಿ ಮಾರ್ಕೆಟ್ ಒಂದು ಕೆ ಜಿ.
ಪರ್ ಕೆ ಜಿ. ಹ್ಞೂ
ಈಗ ಇರೋಂಥ ಮಾರ್ಕೆಟಿಗೆ ನಮ್ಮ ಗಿಡದಲ್ಲಿ ಫಸಲು ಜಾಸ್ತಿ ಇರಬೇಕು, ಔಟನ್ ಜಾಸ್ತಿ ಬರಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಕೃಷಿ ಒಳಗೆ ಜಾಸ್ತಿ ಲಾಭ ಅಂದ್ರೆ ಈ ಗಿಡದಲ್ಲಿ ಕಾಯಿ ಇರಬೇಕು.
ಹಾಂ ರೀ.
ಅಂದ್ರೆ ಗಿಡಕ್ಕೆ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಬಂದರೆ ಒಂದು ಟೈಮ್ ಲಾಸ್ ಆದ್ರೆ ಇನ್ನೊಂದು ಟೈಮಿಗೆ ಉಳ್ಕೊಂತಾನೆ ರೈತ ಈ ಮಾರ್ಕೆಟ್ ಇದ್ರೆ.
ಹ್ಞೂ ಓ ಒಂದು ಮಾರ್ಕೆಟ್.
ಮತ್ತು ಐವತ್ತು ಅರವತ್ತು ರೂಪಾಯಿ ಮಾರ್ಕೆಟ್ ಇದ್ರೆ ಅದ್ರದ್ದು ಅದಕ್ಕೆ ಆಗುತ್ತೆ, ಒಮ್ಮೊಮ್ಮೆ ಲಾಭ ಆಗುತ್ತೆ.
ಹ್ಞೂ ಹ್ಞೂ ಒಂದು ಸರಿ ಸಿಕ್ಕರೆ ದೊಡ್ಡ ಲಾಟ್ರಿನ ಸಿಗುತ್ತೆ.
ಹಂಗೆ ಮಾರ್ಕೆಟ್ ದೈವ ಇಚ್ಛೆ. ಹಾಂ, ಇವಾಗ ಮಾರ್ಕೆಟ್ ಲೆಂತ್ ಐತೆ ಸರ್, ಈಗ ನೂರು ನೂರ ಹತ್ತು ರೂಪಾಯಿ ಐತಿ.
ಹ್ಞೂ ಐತಿ.
ಇವಾಗ ನಮ್ಗೆ ಏನಾಗ್ಬೇಕಂದ್ರೆ ಗಿಡದಲ್ಲಿ ಫಸಲು ಜಾಸ್ತಿ ಬೇಕು.
ಹ್ಞೂ ರೀ, ಒಂದು ಫಸಲು ಬೇಕಾಗುತ್ತೆ.
ಹಾಂ, ಅವಾಗಿದ್ದ ಹಾಂ ಲಾಭ ಲಾಭ ಲುಕ್ಸಾನ್ ಮತ್ತೆ ಆಗುತ್ತೆ.
ಹಾಂ, ಒಟ್ಟು ಒಂದು ಸರಿ ಲಾಭ ಆಗುತ್ತೆ, ಒಂದು ಸರಿ ನಷ್ಟನ ಆಕೈತಿ. ಲಾಭ ಆತಪ್ಪ ಅಂದ್ರೆ ಲಾಟ್ರಿ ಗಟ್ಲೆ ನಿಮ್ಮ.
ಇವಾಗ ಹೇಳ್ಬಿಟ್ರೆ ಯಜಮಾನ್ರಿ ಇದಕ್ಕೆ ಮಾರ್ಕೆಟ್ ಮಾರೋಣ, ಮಾರ್ಕೆಟ್ ಯಾರು ಕಂಡಿಲ್ಲ ಅಂತ, ಹೌದಲ್ರಿ?
ಯಾರು ಕಂಡಿಲ್ಲ.
ಈಗ ಹಂಗೆ ನಮ್ಗೆ ಜಸ್ ಇತ್ತಂದ್ರೆ ಅದು ಒಂದೇ ಎಕರೆದಲ್ಲಿ ಐದು ಲಕ್ಷ ತಗೋಬೋದು ನಾವು.
ಈಗ ಬಹಳಷ್ಟು ಜನ ರೈತರು ಇದನ್ನ ದುಂಡಾಣು ರೋಗ, ಹೀಗೆ ಅನೇಕ ರೋಗ ಹೇಳಿ ಅಥವಾ ಪೂರ್ತಿ ಗಿಡನ ಒಣಗುತ್ತಾ ಅಂತ ಹೇಳ್ತಾರ. ಅದರದ್ದು
ಬರ್ತ್ ಸರ್ ಅದು. ಯಾಕಂದ್ರೆ ಡೈಬರ್ಕ್ ಬಂತಂದ್ರೆ ಸರ್ ಅದು ಯಾವ ಔಷಧಕ್ಕೂ ನಿಲ್ಲಲ್ಲ, ನಿಲ್ಲಲ್ಲ.
ನಿಲ್ಲಲ್ಲ.
ನಮ್ಮ ಸತ ಪ್ರಯತ್ನಗಳನ್ನು ನಾವು ಮಾಡ್ತೀವಿ.
ಹ್ಮ್.
ನಾವೇನ್ ಮಾಡ್ತೀವಿ, ಈಗ ಡೈಬರ್ಕ್ ಇದಕ್ಕೆ ಬಂದೈತಂದ್ರ ಆ ಗಿಡಕ್ಕ ಈ ಗಿಡಕ್ಕೆ ಹೋಗ್ಬಾರ್ದಪ್ಪ ಅಂದ್ರೆ ಇಲ್ಲಿ ಅರಿ ಹೊಡಸ್ತೀನಿ ಸರ್ ಸೆಂಟ್ರಲ್ಲಿ.
ಹ್ಮ್. ಹ್ಮ್ ಒಂದು ಹರಿ ಹೊಡೆದು ತೆಗ್ಗು ಹೊಡೆದು.
ಹಾ, ಆ ಕಡೆ ಈ ಕಡೆ ತೆಗ್ದು ಹೊಡೆದು ಅಲ್ಲಿಗೆ ಬ್ಲೀಚಿಂಗ್ ಪೌಡರ್ ಹಾಕಿ ಇಲ್ಲಿಗೆ ಸ್ಟಾಪ್ ಮಾಡಿಸ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್. ಅಲ್ಲಿಗೆ ಒಟ್ಟು ಬ್ಲೀಚಿಂಗ್ ಪೌಡರ್ ಹಾಕಿ ಅಲ್ಲಿ ಮುಂದೆ ಹೋಗ್ಬಾರ್ದು, ಮಣ್ಣಾಗ ಮಣ್ಣಾಗ ಮುಂದಕ್ಕೆ ಹೋಗ್ಬಾರ್ದು ಅಂತ ಬಂದ್ ಮಾಡಿಸ್ತಾರೆ.
ಅದು ನಿಂತ್ ಹಾ ಮುಂದಕ್ಕೆ ಹೋಗ್ಬಾರ್ದಂತ ಮಾಡ್ತೀವಿ ಸರ್. ನೋಡಿ ಸರ್, ಇದು ಅವು ಮೇಲೆ ಬೆಳಿತೈತಿ ಸರ್, ಅವು ಮೇಲೆ ಬರುತ್ತೆ ಇದು ವೈರಸ್.
ಹಾಂ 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 ಹಾಂ.
ಏನಿದು ನಾವು ಗಿಡದಾಗ ಬರ ಹಾಂ ಹೊರಗಿಂದ ಬರ್ತದೆ ಅದು.
ಭೂಮಿಯಾಗಿಂತ ಅಲ್ಲ, ಹೊರಗಿಂದ ಬರುತ್ತೆ. ಹಾಂ ಹಾಂ.
ಒಂದು ಏನೋ ಒಂದು ಹುಳ ಬರುತ್ತಂತಾರ, ಅದು ಒಂದು ದಿನಕ್ಕೆ ಐದುನೂರು ಕಿಲೋಮೀಟ್ರ್ ಅಡ್ಡಾಡ್ತಂತ.
ಓ, ಐನೂರು ಕಿಲೋಮೀಟ್ರ್ವರೆಗೆ ಹೋಗುತ್ತೆ.
ಹಾಂ ಹಾಂ ಬರುತ್ತಂತ ಸರ್ ಅದು.
ಹೋ. ಹ್ಞೂ
ಮತ್ತು ಅವೆಲ್ಲ ಇಲ್ಲೆಲ್ಲರ ಆಜು ಬಾಜು ತೋಟದನು ಆ ಬ್ಲೇಡ್ಸ್ ಈ ಕಡೆ ಬಂದು ಈಗ ಆ ಕಡೆ ಅವ್ರು ಬ್ಲೋ ಹಾಕಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಅವ್ರದ್ದು ಫುಲ್ ವೈರಸ್ ಇತ್ತು, ನಮ್ದು ಆ ಪಟ್ಟಿ ಲಾಸ್ ಆಯ್ತು.
ಓ, ಅಲ್ಲಿ ಪಕ್ಕದ ಹೊಲ್ದಾಗ ಇರೋದ್ರಿಂದ ನಿಮ್ಮ ಪಕ್ಕ.
ಹಾಂ ಅಂದ್ರೆ ಅದು ನಮ್ಮ ಮೇಂಟೆನ್ಸ್ ತಡೆಗಟ್ಟಲಿಲ್ಲ ಅವರು.
ಹಾಂ ಹಾಂ
ಏನು ಮಾಡಿಟ್ರು, ಬೇಜವಾಬ್ದಾರಿ ಮಾಡಿದ್ರು ರೈತರು ಮಾಡ್ದವ್ರು.
ಹಾಂ ಹಾಂ.
ಹಂಗಾದಾಗ ನಮ್ಗೆ ಪೆಟ್ಟಾಗುತ್ತೆ, ಹೊರ್ತಾಗುತ್ತೆ ಸರ್.
ಪಕ್ಕದ ರೈತರಿಗೂ ಹೊಡ್ತ ಬೀಳುತ್ತೆ.
ಇಷ್ಟೇ, ಮತ್ತೇನಿಲ್ಲ ಇದ್ರಾಗ.
ಈ ಥರನೂ ಒಂದೊಂದು ಸರಿ ಹೊಡ್ತ ಬೀಳುತ್ತೆ.
ಹಾಂ ಬೀಳುತ್ತೆ ಸರ್, ಬೀಳುತ್ತೆ.
ಮತ್ತು ಈ ಕಾಯಿಗೆ ಏನಾರು ರೋಗ ಬರೋಂಥದ್ದು?
ಕಾಯಿ ನೋಡಿ ಸರ, ಇದು ಬಿಸಿಲಿಗೆ ಸಣ್ಬರ್ನ್ ಅಂತೀವಿ ನಾವು.
ಹ್ಞೂ.
ನಾವೇನು ಮಾಡ್ತೀವಿ, ಈ ಮ್ಯಾಟ್ ಹಾಕಿವಿ ಈಗ.
ಈ ಮ್ಯಾಟ್ ಅಂದ್ರೆ ಬಿಸಿಲಿಗೆ ಏನು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ.
ಕಾಯಿ ಸರ ಈ ಕಡೆ ಸೈಡ್ ಬಿಸಿಲು ಬಡಿತಂದ್ರ ಅಲ್ಲಿ ಬಿಳಿಚಿ ಇರುತ್ತೆ ಒಳಗಡೆ.
ಹ್ಞೂ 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 ಹ್ಞೂ
ಅದಕ್ಕೆ ಏನಂತೀವಿ ನಾವು, ಸಣ್ಬರ್ನ್ ಅಂತೀವಿ.
ಹ್ಞೂ ಹ್ಞೂ
ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರ ಮ್ಯಾಟ್ ತರ್ತೀವಿ ರೀ.
ಹ್ಞೂ
ಇವಾಗ ಮ್ಯಾಟ್ ಹೊಚ್ಚಿದ್ರಿ, ಗಿಡ ಜಾಸ್ತಿ ದೊಡ್ಡದೈತಿ ಗಿಡ, ಅದು ಮ್ಯಾಟ್ ಸಾಲಿಲ್ಲ.
ಹ್ಞೂ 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 ಅದಕ್ಕೆ.
ತಿರ್ಗಾ ಏನ್ ಮಾಡಿದ್ವಿ ನಾನು, ಇದು ಹಿಂಗಾಗ್ಬಿಟ್ರೆ ಸೈಡ್ ಕಾಯಿ ಎಲ್ಲ ನಮ್ಗೆ ಲಾಸ್ ಆಗುತ್ತಪ್ಪ ಅಂದ್ಬಿಟ್ಟು ಗದಗಲ್ಲಿ ಹೋಗಿ ಇವನ್ನ ಸೀರೆ ತೊಗೊಂಬಂದಿನಿ ಸರ್.
ಹ್ಞೂ ಹಾಂ ಹಾಂ. ಯಾವ ಥರ ಸ್- ಇವೆಲ್ಲ ಸೀರೆ ಖರೀದಿ ಮಾಡ್ತಾರೆ?
ಸರ್ ಇದು ನೋಡ್ರಿ, ಅವರು ಹದಿನಾರು ರೂಪಾಯಿ ಕೊಂದು ಕೊಡ್ತಾರೆ ಸರ್ ನಮ್ಗೆ.
ಹದಿನಾರು ರೂಪಾಯಿ ಒಂದು ಸೀರೆ.
ಹಾಂ, ಅಂದ್ರೆ ನಾವು ಆಲೇ ತೊಗೊಂಬಂದೀವಿ ಸರ್.
ಹೋಲ್ಸೇಲಾಗಿ ತಗೊಂಡಿರ್ತಾರಲ್ಲ?
ಹೋಲ್ಸೇಲ್ ಅಲ್ಲ ಸರ್, ಅವರು ಊರಲ್ಲಿ ತುಂಬಿಸಿ ಇಟ್ಟಿರ್ತಾರೆ ಅವ್ರು.
ಹ್ಞೂ ಹ್ಞೂ
ಅವ್ರು ದಾಳಂಬ್ರಿ ಫೆಸಿಲಿಟಿಗೆ ಅಲ್ಲಿನೇ ಕೊಡ್ತಾರೆ ಸರ್ ಇವನ್ನ.
ಹಾಂ ಹಾಂ, ಸ್ಪೆಷಲಾಗಿ.
ಹ್ಞೂ ಬೇರೆ ಕಡೆ ಹೋಗುತ್ತೆ ಸರ್, ರಾಯಚೂರು, ಗುಲ್ಬರ್ಗ ಆ ಕಡೆ ಎಲ್ಲ ಹೋಗುತ್ತೆ ಸರ್ ಇದು.
ಹಾಂ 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 ಹಾಂ
ನಮ್ಗೇನಾಗ್ಬಿಡುತ್ತೆ, ಕಾಯಂ ಕಂಟಿನ್ಯೂ ಕಸ್ಟಮರ್ ಅನ್ಗಟ್ಲೆನ ಅಲ್ಲಿ ಹೊರಗಡೆ ಇಪ್ಪತ್ತು ರೂಪಾಯಿ ಕೊಟ್ರೆ ನಮ್ಗೆ ಹದಿನೈದು ಹದಿನಾರು ರೂಪಾಯಿ ಕೊಡ್ತಾರೆ.
ಹಾಂ. ಹದಿನೈದು. ಈ ಮ್ಯಾಟ್ ಒಂದು ವರ್ಷಕ್ಕೆ ಬ- ಬರ್ತು ಮತ್ತೆ ಪ್ರತಿ ವರ್ಷ ವರ್ಷನ?
ಇಲ್ಲ ಸರ್, ಇದು ಗಿಡ ಮುಳ್ಳು ಇರ್ತಲ್ಲ, ಈಗ ಹಾಕಿ ಜಗ್ಗಿರ್ತೀವಿ, ಒಂದೇ ವರ್ಷ ಬಂದ್ಬಿಡುತ್ತೆ ಸರ್ ಅದು.
ಹಾಂ ಹಾಂ
ಹ್ಞೂ ಸ್ಟ್ಯಾಂಡರ್ಡ್ ಇದ್ದರೆ ಎರಡು ವರ್ಷ ಬರುತ್ತೆ ಸರ್.
ಹಾಂ, ಮತ್ತೆ ಪ್ರತಿ ವರ್ಷನೂ ಖರೀದಿ ಮಾಡ್ಬೇಕು. ಅದು ಮ್ಯಾಟ್ ಹೆಂಗೆ ಖರೀದಿ ಮಾಡ್ತಾರೆ?
ಮ್ಯಾಟ್ ಸರ ನಾವು ಇಲ್ಲೆಲ್ಲ ಅಂಗಡಿಯಲ್ಲಿ ಹೋಗ್ತೀವಿ, ಆಮೇಲೆ ಗೊತ್ತಿದ್ದವ್ರನ್ನ ಕೇಳ್ತೀವಿ ರೈತರನ್ನ, ಇದು ಈ ಮ್ಯಾಟ್ ಹೆಂಗಪ್ಪ, ಇದರಲ್ಲಿ ಹತ್ತು ಫೂಟಿಂದ ಐತೆ ಸರ, ಹದಿನಾಲ್ಕು ಫೂಟಿಂದ ಐತಿ, ಹನ್ನೆರಡು ಫೂಟಿನ ಅದಾವು.
ಹ್ಞೂ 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 ಹ್ಞೂ
ನಾವೇನು ಮಾಡಿಬಿಟ್ವಿ ಅವಾಗ ಗಿಡ ಹಬ್ಬಗಳು ಅಂತೇಳಿ ಹನ್ನೆರಡು ಫೂಟಿನ ತಂದುಬಿಟ್ಟೆ.
ಹ್ಞೂ ಹಾಂ ಹಾಂ.
ಈಗ ನನಗೆ ಲಾಸ್ ಅದ. ಈಗ ನೋಡಿರಿ, ಇಲ್ಲಿಗೆಲ್ಲ ಹೊಚ್ಚಿದೀವಿ, ಈ ಸೈಡೆಲ್ಲ ಬಿಟ್ಟಿದ್ದೀವಿ.
ಓ, ಇಲ್ಲಿ ಕೆಳಗೆ ಸೈಡ್ ಬೀಳುತ್ತೆ, ಮತ್ತೆ ಎಕ್ಸ್ಟ್ರಾ ಸೀರೆ.
ಮತ್ತೆ ಈಗ ಹೊಳ್ಳಿ ತಂದು ಹಚ್ಚಿದ್ವಿ.
ತರ್ಬೇಕಾಗತ್ತೆ. ಹಾಂ ಹಾಂ ಒನ್ ಟು ಡಬಲ್ ಕೆಲಸ
ಒನ್ ಟು ಡಬಲ್ ಕೆಲಸ ಆಗ್ಬಿಡುತ್ತೆ. ತರ ಕೈಯಲ್ಲೇ ಮ್ಯಾಟ್ ಚೆನ್ನಾಗಿರತ್ತೆ ಅಂದ್ಬಿಟ್ರೆ ಏನಾಗಲ್ಲ.
ಏನಾಗಲ್ಲ. ಹ್ಞೂ, ಇದು ನೀವು ಮಾರ್ಕೆಟ್ ಎಲ್ಲಿ ಕಳಿಸ್ತೀರಿ?
ಇದು ನೋಡ್ರಿ ಚೆನ್ನೈ ಹೋಗುತ್ತೆ, ಒಮ್ಮೊಮ್ಮೆ ಗುಜರಾತ್ ಹೋಗುತ್ತೆ, ಒಮ್ಮೊಮ್ಮೆ ತಮಿಳ್ನಾಡು ಹೋಗುತ್ತೆ, ಚೆನ್ನೈಗೆ ಅಲ್ಲಿ ಇಲ್ಲಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಅದೇ ಒಂದೊಂದು
ಅಂದ್ರೆ ನೀವೇ ಸಂಪರ್ಕ ಮಾಡ್ತೀರಾ, ಅವ್ರು ಮಾಡ್ತಾರೆ?
ಇಲ್ಲ ಸರ್, ನಮ್ಗೆ ಆಲೇ ಈಗ ಫಸ್ಟ್ನೇ ಬೆಳೆ ಕೊಟ್ಟಿರ್ತೀವಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿನ್ನೆ ಇಬ್ರು ಬಂದು ನೋಡ್ಕೊಂಡು ಹೋಗಾರ ಸರ್ ಚೆನ್ನೈದವ್ರು.
ಹ್ಞೂ ಹ್ಞೂ
ಅವ್ರು ಬಂದ್ಬಿಟ್ಟು ಮಾರ್ಕೆಟ್ ಅವ್ರಿಗೆ ರೇಟ್ ಅಂತ ಅವ್ರಿಗೆ ಕೊಡ್ತೀವಿ, ಇಲ್ಲ ತಮಿಳ್ನಾಡಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಲೋಕಲ್ ಅಂತ ಹೋಗಲ್ಲ ಸರ್, ಇಲ್ಲಿ
ಹ್ಞೂ ಇಲ್ಲಿ ಲೋಕಲ್ ಎಲ್ಲಿ ಇಲ್ಲ
ಲೋಕಲ್ ಹುಬ್ಳಿ ಇವೆಲ್ಲ ಇಲ್ಲಿ ಹೋಗಲ್ಲ ಸರ್.
ಇಲ್ಲ.
ಹೋದ್ರೆ ಚೆನ್ನೈ, ಹೈದ್ರಾಬಾದ್ ಹಿಂಗೆ ಹೋಗುತ್ತೆ ಸರ್ ಮಾಲ್.
ಹ್ಞೂ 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 ಒಟ್ಟು ದೂರದಾರ ಬರ್ತಾರೆ.
ಅದು ದೂರ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಅಂದ್ರೆ ಇದಕ್ಕೂ ಮಾರ್ಕೆಟ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬೇಕು, ಇಲ್ಲಾಂದ್ರೆ
ಹ್ಞೂ ಬೇಕು ಸರ್. ಹೋದ ವರ್ಷ ನಾನು ಮೈಸೂರು ಹೊಡೆದ್ನಿ ಸರ್.
ಹ್ಞೂ
ಮೈಸೂರು ಮಾರ್ಕೆಟ್ ಚೆನ್ನಾಗಿದೆ ಇತ್ತಂತೇಳಿ ಅಲ್ಲಿ ಒಂದು ಸಲ ಹೋದೆ ಲಾಭ ಆಯ್ತು, ಇನ್ನೊಂದು ಸಲ ಹೋದೆ ಗಾಡಿ ಬಾಡಿಗೆ ಲಾಸ್ ಆಯ್ತು.
ಹ್ಞೂ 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 ಗಾಡಿ ಬಾಡಿಗೆಯವ್ರಿಗೆ ಲಾಸ್ ಆತು.
ಹಂಗೆ ಲಾಸ್ ಆಯ್ತು ಸರ್.
ಹ್ಞೂ
ಮತ್ತೇನು ಮಾಡೋಕ್ಕಾಗಲ್ಲ, ಐನೂರು ಹೋಗ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಮಾರ್ಕೆಟು ನಲ್ವತ್ತು ಐವತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಮಳೆ ಬಂದು ನಮ್ಮದು ಸಿಕ್ಕಾಪಟ್ಟೆ ಇತ್ತು, ಗಿಡಕ್ಕೆ ಮೂವತ್ತು ಕೆ ಜಿ ಇತ್ತು.
ಮೂವತ್ತು ಕೆ ಜಿ ಗಿಡಕ್ಕೆ ಮೂವತ್ತು ಕೆ ಜಿ ಇತ್ತು ರೀ.
ಹಾಂ, ಮೂವತ್ತೈದು ಕೆ ಜಿ ಇತ್ತು ಸರ್ ಗಿಡಕ್ಕೆ ಹೋದ ವರ್ಷ.
ಹ್ಞೂ ಹ್ಞೂ
ಅದೇನಾಗ್ಬಿಡುತ್ತೆ, ಹಣ್ಣು ಬಂದುಬಿಡುತ್ತೆ.
ಹ್ಞೂ ಅಯ್ಯೋ,
ಹನ್ನೆರಡು ದಿನ ಮಳೆ ಹತ್ಕೊಂಡ್ಬಿಡುತ್ತೆ. ಮಳೆ ಹತ್ಕೊಂಡಾಗ ಏನಾಗ್ಬಿಡುತ್ತೆ ಸರ್, ಈ ತುಂಬಿನೊಳಗೆ ಹೋಗ್ಬಿಡುತ್ತೆ.
ನೀರು ನಿಂತ್ಕೊಳ್ತ.
ನೀರು ನಿಂತ್ಕೊಂಡು ಕೊಳೆ ರೋಗ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅದೇನಿಲ್ಲ, ಗಿಡ ಹಿಂಗೆ ಅಳಿಗಾಡ್ಸ್ಬಿಟ್ರೆ ಹಣ್ಣು ಉದುರಿ ಬಿಡೋದು.
ಓ, ಅಂದ್ರೆ ನೀರು ಈ ಸುಮ್ಮನೆ ಹೊಕ್ಕೊಂಡು.
ಹಾಂ, ಇಲ್ಲಿ ಹೋಗ್ಬಿಡುತ್ತೆ ಸರ್. ಇದು ಈ ಕಾಯಿ ಬಂದಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಮಳೆ ಗಿಳೆ ಆಯ್ತಂದ್ರೆ ನೀರು ಇಳ್ಕೊಂಬಿಡುತ್ತೆ.
ನೀರು ಹಿಡಿದು ಅದು ಉದುರಿ ಬಿಡುತ್ತೆ.
ಅದೇನಾಗ್ಬಿಡುತ್ತೆ, ಗಿಡ ಮುಟ್ ಮುಟ್ಟದ್ರಾಗ ಹಣ್ಣು ಉದುರಿ ಬಿಡುತ್ತೆ.
ಓ,
ಹಂಗಾಗಿ ನಮ್ಗೆ ಹೋದ ವರ್ಷ ಸ್ವಲ್ಪ ಲಾಸ್ ಆಯ್ತು
ಲಾಸ್ ಅಂದ್ರೆ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬಂದ್ರೆ ಲಾಭ?
ಸರ್. ಅದು ನಾವು ಈ ಈ ಗಿಡ ಐತಲ್ರಿ, ಇದು ಗಿಡ ಗಿಡದ ಮೇಲೆ ಡಿಪೆಂಡ್ ರೀ.
ಹಾಗೆ ನಿರೀಕ್ಷೆ ಇಟ್ಕೊಂಡಂಗೆ. ಹ್ಞೂ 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 ಹ್ಞೂ
ಈಗ ಗಿಡ ಬಲ್ತೈತಲ್ರಿ, ನಮ್ಗೆ ಮೂವತ್ತು ಮೂವತ್ತೈದು ನಲ್ವತ್ತು ಕೆ ಜಿ ತನಕ ಬಿಡ್ಬೋದು, ಬಿಡ್ತೀವಿ.
ಬಿಡುತ್ತಲ್ಲ. ಹ್ಞೂ
ಆಮೇಲೆ ನಮ್ಗೆ ಎಷ್ಟು ಕಾಯಿ ಬೇಕು ಅಷ್ಟೇ ಇಟ್ಕೊಂತೀವಿ ರೀ.
ಹ್ಞೂ ಹ್ಞೂ
ಈಗ ನಲ್ವತ್ತು ಕೆ ಜಿಗೆ ಎಷ್ಟು ಕಾಯಿ ಹೋಗುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡೋದು ಸರ್.
ಹ್ಞೂ ಹ್ಞೂ ಆ ಸೈಜ್ ಸಿಗುತ್ತೆ ಅಂದ್ರೆ ನಿಮ್ಗೆ
ಈಗ ಹ್ಞೂ ನಾಲ್ಕು, ಈಗ ಇದು ನಾಲ್ಕುನೂರು ಗ್ರಾಮ್ ಬರ್ತಂತ ತಿಳ್ಕೊರಿ.
ಹ್ಞೂ ಹ್ಞೂ
ಇದ್ರ ಲೆಕ್ಕಕ್ಕೆ ಇಟ್ಕೊಂಡು ಜಾಸ್ತಿ ಇದು ಕಾಯಿ ಹರಿದು ಹೋಗ್ಬಿಡ್ತು.
ಅರ್ಧೋಗೈತೆ ಅಷ್ಟೇ ಇಟ್ಕೊಂತೀರಿ ನೀವು.
ಹ್ಞೂ ಸರ್, ಯಾಕಂದ್ರೆ ಮತ್ತೆ ಈಗ ಈ ಕಾಯಿ ಫುಡ್ ಈ ಕಾಯಿಗೆ ಹೋಗಲ್ಲ, ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ, ಸೈಜ್ ಕಡಿಮೆ ಆಗಿಬಿಡುತ್ತೆ.
ಹಾಂ, ಆಮೇಲೆ ಸೈಜ್ ಸರಿ ಬರಲ್ಲ. ಈ ಉದ್ದೇಶಕ್ಕೆ ನೀವು ಅದೇ.
ವಿವಿಧ ದೇಶಕ್ಕೆ ಅವನ್ನ ಏನು ಮಾಡ್ತೀವಿ, ನೂರು ನೂರೈವತ್ತು ಕಾಯಿ ಇಟ್ಕೊಳೋದು, ನಮ್ಗೆ ಬೇಡದ ಕಾಯಿ ಹರಿದು ಹೊರಗಡೆ ಹಾಕ್ಬಿಡೋದು
ಹ್ಞೂ ಇದು ಇದನ್ನು ನೀವು ಹೊರಗಡೆ ಯಾವ್ದಾರ ರೈತರಿಗೆ ಹೋಗಿ ಮಾಹಿತಿ ಕೊಡ್ತಿರ್ತೀರಿ ಯಾರ ಕೇಳಿದ್ರೆ?
ಸರ್. ನೋಡ್ರಿ, ಯಾರ ಕರೆದ್ರು ಹೋಗ್ತೀನಿ ನಾನು
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಎಜುಕೇಶನ್ ನೋಡಿದ್ರೆ ಕಡಿಮೆ ಅಂದ್ರೆ ಈಗ ಇದು ಹೆಂಗೆ ಅನುಭವ ಆಗ್ಬಿಡುತ್ತೆ?
ಸರ್. ನಾನು ಎಜುಕೇಶನ್ ಅಲ್ರಿ, ಕೇಳ್ರಿ, ಎಜುಕೇಶನ್ ಹೆಂಗಾಯ್ತಂದ್ರೆ, ನಮ್ಮ ಮೊನ್ನೆ ಒಂದು ಸರ್ಟಿ ಇದು ಲೈಸೆನ್ಸ್ ಮಾಡಿಸ್ಬೇಕಂತ ಸ್ಕೂಲ್ಗೆ ಹೋದೆ.
ಹ್ಞೂ ಹ್ಞೂ ರೀ.
ನಂದು ಅದ್ರಾಗ ಅಲ್ಲಿ ಇದನ್ನೇ ಇಲ್ಲ, ಡೇಟ್ ಆಫ್ ಬರೇ ಇಲ್ಲ ಅಲ್ಲಿ.
ಹಾಂ ಹಾಂ ಒಂಥರ ಹೆಸರೇ ಇಲ್ಲ. <laughs> ಹ್ಞೂ ಹಾಂ ಹೌದಲ್ರಿ.
ನಮ್ಮ ಬಟ್ಗೇರಿ ಸರ್ ಅವ್ರ ಹತ್ರ ಹೋಗಿದ್ದೆ, ಸರ್ ನಂದು ಒಂದು ಸ್ವಲ್ಪ ಇದನ್ನು ಕೊಡ್ರಿ, ನಾನು ಲೈಸೆನ್ಸ್ ಮಾಡಿಸ್ಬೇಕು, ಅವಾಗ ಸಾಲಿಗೆ ಬಂದಿದ್ದ.
ಹ್ಞೂ ಡೇಟ್ ಆಫ್ ಬರ್ತ್ ಬೇಕಾಯ್ತು ನನಗೆ ಅಂತ.
ಹಾಂ, ನಿಂದು ಒಟ್ಟು ಹಾಜಿರಿನೇ ಇಲ್ಲದ್ರಾಗ ನಾನು ಏನು ಮಾತಾಡೋದು,
ಓ, ಅಂದ್ರೆ ನೀವು ಶಾಲೆನೇ ಕಲ್ತಿಲ್ಲ ತೀರಾ.
ಹೋಗಿ ಇಲ್ಲ ಅಂತ ಲೆಕ್ಕ ಆಯ್ತು.
ಹ್ಞೂ
ಹಂಗಾಗಿ ಸರ ಇದರಲ್ಲೇ ಒಂದು ಸ್ವಲ್ಪ ಇದನ್ನ ಮಾಡ್ತೀನಿ ಸರ್ ತಲೆ
ಅಲ್ಲ, ನಿಮ್ಗೆ ಹೆಂಗೆ ಅನ್ಸುತ್ತೆ, ನಾನು ಶಾಲೆನೇ ಕಲ್ತಿಲ್ಲ, ಇದು ನಿರ್ವಹಣೆ ಮಾಡೋಕ್ಕಾಗುತ್ತಾ? ಯಾಕಂದ್ರೆ ಸರ್ ನೋಡಿದ್ರೆ ನಿಮಗೆಲ್ಲ ಜವಾಬ್ದಾರಿ ಬಿಟ್ಬಿಟ್ರೆ ಹೆಂಗೆ ಅನ್ಸುತ್ತೆ ಸ್ಟಾರ್ಟಿಂಗ್ ನಿಮ್ಗೆ?
ಸರ. ನನಗೆ ಒಂದು ಚಾಲೆಂಜ್, ಎಲ್ಲೇ ಕಡೆ ಹೋಗಿ ನೋಡಿದ್ನಂದ್ರ ಆ ಚಾಲೆಂಜ್ ನಾ ಮಾಡೇ ಮಾಡಿರ್ತೀನಿ.
ಹಾಂ ಹ್ಞೂ. ಅಂದ್ರೆ ಒಂದು ಸಲ ನೋಡಿದ್ರಂದ್ರೆ ನೀವು ನೆನ್ಪಿಟ್ಕೊಂಡ್ಬಿಡ್ತೀರಿ ನೆನ್ಪಿಟ್ಕೊಂಡ್ಬಿಡ್ತೀರಿ.
ಬೇಕಾದಿರ್ಲಿ ಸರ್, ಅದು ವೆಹಿಕಲ್ ಇರಲಿ, ರೈತಾಕಿ ಇರಲಿ, ಗಳೆ ಹೊಡೆದ್ರಾಗಿರ್ಲಿ, ಒಂದು ಸಲ ನೋಡಿನ ಸರ, ನೆಕ್ಸ್ಟ್ ಸಲ ಅದು ಮಾಡಿರ್ತೀನಿ ನಾನು.
ಹಾಂ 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 ಮಾಡಿರ್ತೀರಿ.
ಹಾಂ, ಅಲ್ಲಿ ಒಂದು ಇದಕ್ಕೆ ಹೋಯ್ತು ಸರ್, ಅಡಗಲಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವರು ಹಣ್ಣು ಕೊಟ್ಟಿದ್ರು ನನಗೆ, ಏನಂದ್ರೆ ಮಾವಿನ ಹಣ್ಣು, ಒಂದು ಕೆ ಜಿ ಮಾವಿನ ಹಣ್ಣು ಇವಾಗ ಮತ್ತೆ ಭಾಳ ದಿನ ಆಯ್ತು ಬಂದ ಅಂದ್ರೆ ಒಯ್ದು ತಂದು ಆ ಹಣ್ಣು ಇಲ್ಲಿ ಬಂದು ತಿನ್ಕೊಂತ ಲೇಬರಿಗೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಬಂದ. ಹಾಂ ಹಾಂ ಹ್ಞೂ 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 ಅಲ್ಲಿ ಐತೆ ಗಿಡ ಐತ್ರಿ ಅದು.
ದಾಳಂಬ್ರಿ ಸ್ಪ್ರೇ ಮಾಡ್ತಾ ಇದ್ದೀನಿ ಸರ್, ಅಲ್ಲಿ ಐತಿ ಗಿಡ ಅದು.
ಹಾಂ
ಅದನ್ನ ಏನು ಮಾಡಿದೆ, ಹಣ್ಣು ಭಯಂಕರ ಸಿಹಿತ್ತು.
ಹ್ಞೂ
ಈ ಮಾವಿನ ಗೊಟ್ಟ ಒಗೆಯೋದೇ ಬೇಡ ಅಂದೆ.
ಉಗಿದ್ ಬಿಡೋಣ ಇಲ್ಲ.
ಹಾಂ, ಅದನ್ನ ಅದನ್ನೇನಿಲ್ಲ ಸರ್, ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಎರಡು ದಿನ ಬಿಸಿಲಿಗೆ ಇಟ್ಟೆ.
ಹ್ಞೂ ಹ್ಞೂ
ಬಿಸಿಲಿಗೆ ಇಟ್ಟು ಒಂದಿಟ್ಟು ಗೊಬ್ಬರ ಹಾಕಿ ಎರಡು ಮಾವಿನ ಗಟ್ಟ ಅಲ್ಲೇ ಉಗಿದೆ.
ಹ್ಞೂ ಹ್ಞೂ
ಇವಾಗ ಅದು ಫಸಲು ನಲ್ವತ್ತೈವತ್ತು ಕೆ ಜಿ ಕೊಡುತ್ತೆ.
ನಲ್ವತ್ತೈದು ಕೆ ಸಿಗುತ್ತೆ ರೀ.
ಹಾಂ ಹ್ಞೂ ಸರ್.
ಹ್ಞೂ ಈಗ ನೋಡಿ.
ಹಂಗೆ ನಂದು ತಲೆ ಏನಂದ್ರೆ ಒಟ್ಟು ಮಾಡಿದ್ದು ಮಾಡ್ಬೇಕು.
ಹಾಂ ಮಾಡ್ಬೇಕಂದ್ರೆ ಮಾಡ್ಬೇಕು.
ಈಗ ಅದು ಇದ್ಯಾವ್ದು ಡ್ರೈಮನ್ ಫುಡ್ ಬಂದತ್ತಲ್ರಿ, ಅಲ್ಲಿ ಹೋದಲ್ಲಿ ಒಂದು ಬರೀ ಒಂದು ಕೊಲ್ಲಿ ಕಟ್ಕೊಂಬ ಕಟ್ ಮಾಡ್ಕೊಂಡಿದ್ದೆ, ಅದನ್ನ ತಂದು ಸ ನಾಟಿ ಮಾಡೀನಿ.
ಹಾಂ ಹಾಂ ನೀವು ಅದೇನು ಇಲ್ಲಿಂದ ಯಾವ್ದಕ್ಕಾರ ಕ್ರಾಫ್ಟಿಂಗ್ ಮಾಡಿದ್ರ? ಗ್ರಾಫ್ಟಿಂಗ್ ಏನು ಕಸಿ ಮಾಡ್ಕೊಂಡ್ರ?
ಹ್ಞೂ ಸರ್, ಕ್ರಾ ಕೃಷಿ ಮಾಡ್ಕೊಂಡಿನಿ ಸರ್, ಅಲ್ಲಿ ಮಾಡಿದ್ದೀನಿ ಸರ್ ಅಲ್ಲಿ.
ಕಸಿ ನೀವೇ ಮಾಡ್ಕೊಂಡ್ರೆ? ಹಾಂ ಹಾಂ ಅದು ಈಗ ಬಿಡುತ್ತೆ, ಫಸಲು ಸಿಗುತ್ತೆ.
ಏನಿಲ್ಲ ಸರ್, ಸಣ್ಣದೈತಿಲ್ಲ.
ಒಟ್ಟು ಆ ಥರ ಏನಾರ ಇದ್ರು ಒಂದು ಆ ಥರ ನೀವು ಮಾಡ್ಕೊಂತೀರ.
ಹಾಂ ಸರ್, ಮಾಡ್ತೀವಿ.
ಹಾಂ ಹಾಂ
ಯಾಕಂದ್ರೆ ತಲೆ ಇರ್ಬೇಕು ಸರ್.
ಹಾಂ ಹಾಂ
ಓದ್ಲಿಕ್ರನ ಅದೇನೋ ಗೋಷ ಓದ್ಲಿಕ್ರ ಗೋಷ ಯಾರು ಇದು ಮಾಡ್ಬೇಕಲ್ಲ, ಆ ಥರ ನಮ್ಮ ತಂದೆ ತಾಯಿ ವಿದ್ಯೆ ಕಲಿ ಅಂದ್ರೆ ಕತ್ತಿಲ್ಲ.
ಅದೇನ ಓದಲಿಲ್ಲ ಅಂದರೆ
ನಾವು ಒಟ್ಟು ಮೈಂಡಲ್ಲಿ ಇರುತ್ತೆ ಸರ್ ಅದು.
ಸ್ನೇಹಿತರೆ ನೋಡ್ರಿ, ಅವರು ಓದೇ ಇಲ್ಲ, ಆದ್ರೆ ಸುಮಾರು ಎಕರೆ ಹೊಲ ಅವರು ದಾಳಿಂಬೆ ಮತ್ತು ಪಪ್ಪಾಯ ಬೆಳೆಯನ್ನು ಅವರೇ ನಿರ್ವಹಣೆ ಮಾಡ್ತಾರೆ. ಜೊತೆಗೆ ಸಾಕಷ್ಟು ರೈತರಿಗೆ ಮಾಹಿತಿ ಕೊಡ್ತಾರೆ. ಅದು ಬರುವಂಥ ರೋಗ ಇರ್ಬೋದು, ನಿರ್ವಹಣೆ ಇರ್ಬೋದು ನಿರ್ವಹಣೆ ಆಗಿರ್ಬೋದು, ಪ್ರತಿಯೊಂದನ್ನು ಅವರು ಮಾಡ್ಕೊಂಡು ಹೋಗ್ತಾರೆ.
ಇಪ್ಪತ್ತು ಎಕರೆ ರೀ.
ಎಷ್ಟೋ ಜನ ಅಂತಾರೆ, ಇಲ್ಲ ಅಗ್ರಿಕಲ್ಚರ್ ಆಗಿರ್ಬೇಕು, ಬೇಸ್ ಅಗ್ರಿ ಆಗಿರ್ಬೇಕು, ಈ ಥರ ಹೈಯರ್ ಎಜುಕೇಷನ್ ಇದ್ದರೆ ಮಾತ್ರ ಕೃಷಿಯನ್ನು ಕೆಲವು ಜನಕ್ಕೆ ಇವರು ಅವ್ರಿಗೆ ಒಂದು ಮಾದರಿ ಅಂತಲೇ ಹೇಳ್ಬೇಕು. ಯಾಕಂದ್ರೆ ನಾವು ಏನು ಓದಿಲ್ಲ ಅಂದ್ರೆ ನಾವು ಇಂಥದ್ದು ಸುಮಾರು ಎಕರೆ ಹೊಲ ಮೇಂಟೆನೆನ್ಸ್ ಮಾಡ್ತೀವಿ, ಮೇಂಟೆನೆನ್ಸ್ ಮತ್ತು ಯಾರಾದ್ರೂ ರೈತರು ಬಂದ್ರೆ ಅವ್ರಿಗೂ ಮಾಹಿತಿ ಕೊಡ್ತೀವಿ ಅಂತ ಹೇಳ್ತಿರುವ ನಮ್ಮ ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮದ ಹನುಮಂತಪ್ಪ ಅವರಿಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೇನೆ. ನಮಸ್ಕಾರ.
ಹ್ಞೂ ಸರ್, ನಮಸ್ಕಾರ.